ಅರಣ್ಯ ಇಲಾಖೆ ಅಧಿಕಾರಿಗಳು ಪೈಸೆ ಫೇಕೋ ತಮಾಷಾ ದೇಖೋ ಅನ್ನುತ್ತಿದ್ದಾರಂತೆ. ಕರ್ಮಕಾಂಡ ಭಾಗ ಎರಡು. ಕಳೆದ ಬಾರಿ ಲವರ್ಸ್ ಡೇ, ಆಡೆ ಈಡೆ, ಆಟ ಹುಡುಗಾಟ ಎಲ್ಲವೂ ಕೇಳಿದ್ದೀರಿ. ಈಗ ಕೇಳುವುದು ಪೈಸೆ ಫೇಕೋ ತಮಾಷಾ ದೇಖೋ. ಅಥಣಿ ತಾಲೂಕಿನಲ್ಲಿ ಮೊದಲು ಮರಳು ಹೋಗುವ ಗಾಡಿಗಳಿಗೆ ಅಧಿಕಾರಿಗಳು ತನ್ನ ಕುಟುಂಬ ಸದಸ್ಯರನ್ನ ಬಿಟ್ಟು ಕಣ್ಣಲ್ಲಿ ದುರ್ಬೀನು ಹಚ್ಚಿ ಕಾಯುತ್ತಾ ಕೂಡ್ತಾ ಇದ್ರು. ಇವಾಗ ಅದಿಲ್ಲ. ಈಗ ನೋಡಿಕೊಳ್ಳುವುದೇನೆಂದ್ರೆ ಗಿಡ ಮರಗಳು ದಿನನಿತ್ಯ ಸಾಗಾಟ ಆಗ್ತಾವೆ. ಲಾರಿ ಟ್ರ್ಯಾಕ್ಟರ್ ಮೂಲಕ ಬಿಂದಾಸ್ ಮಗ ಅನ್ನುತ್ತಾ ಹೋಗುವುದು ಸಹಜವಾಗ್ಬಿಟ್ಟಿದೆ. ಇದನ್ನು ನೋಡಿಕೊಂಡಾಗ ನಮಗೆ ಮತ್ತೊಮ್ಮೆ ನೆನಪಿಗೆ ಬರುತ್ತಿದೆ, ರಾತ್ರಿ ವೇಳೆ ಟ್ರ್ಯಾಕ್ಟರ್ ಚಾಲಕರು ಗಿಡ ಮರಗಳ ಸಾಗಾಟ ಮಾಡುವ ವೇಳೆ ಪ್ರೀತಿಯ ಪಾರಿವಾಳ ಹಾರಿ ಹೋತೋ ಗೆಳೆಯ ಸಾಂಗ್ ಹಚ್ಚಿಕೊಂಡು ಹೋಗುವುದು ಅಂದ್ರೆ ಅದರ ಮಜಾನೇ ಬೇರೆ ಅನ್ನುತ್ತಿದ್ದಾರಂತೆ.
ಪ್ರೀತಿಯ ಪಾರಿವಾಳ ಹಾರಿ ಹೋತೋ ಗೆಳೆಯ, ಮನಸ್ಸಿಗೆ ತಳ್ಳಮಳ ಮಾಡಿ ಹೋತೋ.
ಅಂಥದ್ರಲ್ಲಿ ನಮ್ಮ ಅರಣ್ಯ ಇಲಾಖೆ ಸಾಹೇಬರು ಇದನ್ನ ನೋಡ್ತಿದ್ದಾರಾ, ಇಲ್ಲ ಕಣ್ಣಿನ ಬೇನೆ ಬಂದಿದೆಯಾ, ಅಥವಾ ಪೈಸಾ ಫೇಕೋ ತಮಾಷಾ ದೇಖೋ ಅದರಲ್ಲಿ ಬಿಜಿ ಇದ್ದಾರಾ? ಮೊದಲೇ ನಮಗೆ ಬರುವ ಮೂರನೇ ತಿಂಗಳಲ್ಲಿ ಯುವಕರು ಹಬ್ಬ, ಹೋಳಿ ಹಬ್ಬ ಇದು. ನಮ್ಮ ಯುವಕರು ಸಹ ಕೂಡಿಕೊಂಡು ಅರಣ್ಯ ಅಧಿಕಾರಿಗಳ ಕಟ್ಟಿಗೆ ಸಂಗ್ರಹ ಮಾಡ್ತಿದ್ದಾರಾ ಅನ್ನುವ ಪ್ರಶ್ನೆ ಮೂಡ್ತಾ ಇದೆ. ಇಷ್ಟು ಕಠೋರ ಶಬ್ದಗಳನ್ನು ನಾವು ಬಳಸ್ತಾ ಇದ್ರು ಇವರಿಗೆ ನಾಚಿಕೆ, ಮಾನ ಮರ್ಯಾದೆ ಏನು ಇಲ್ಲವೋ, ಏನು ಭ್ರಷ್ಟಾಚಾರದಲ್ಲಿ ಮುಳುಗಿಕೊಂಡಿದ್ದಾರೋ ಏನೋ ಗೊತ್ತಿಲ್ಲ. ಇವ್ರದ್ದೇನು ತಪ್ಪಿಲ್ಲ ಬಿಡಿ. ಮೊದಲೇ ನಮ್ಮ ಕೆಲವು ಶಾಸಕರು ಪಾಪ ತೊಳೆದುಕೊಳ್ಳಲು ಆಗದೆ ಅವರು ಬಿಜಿ ಇರ್ತಾರೆ. ಅಂತಹ ಜನರು ಹೊಳೆಯಲ್ಲಿ ಮುಳುಗಿ ಬರುವುದು ನೋಡಿಕೊಂಡಿದ್ದೇವೆ. ಅದರಂತೆ ನಮ್ಮ ಅಧಿಕಾರಿಗಳು ಕೂಡ ಪಾಪ ತೊಳೆದುಕೊಳ್ಳಲು ಸ್ನಾನ ಮಾಡಲು ಹೋಗಿದ್ದಾರೆ ಅನಿಸ್ತಾ ಇದೆ. ಇದನ್ನ ನೋಡಿ ಸಾರ್ವಜನಿಕರು ನಮ್ಮನ್ನ ಟೀಕೆ ಮಾಡ್ತಾರೆ, ನಮ್ಮ ಮೇಲೆ ಗೂಬೆ ಕೂಡಿಸ್ತಾರೆ, ನಮಗೆ ಗೊತ್ತಿಲ್ಲ ಹೀಗ್ಯಾಕೆ ಹಾಕ್ತಾರೆ ಅಂತ ಜನರ ಬಾಯಿ ಮಾತಿಗೆ ನಾವು ತುತ್ತಾಗಬಹುದು. ಆದ್ರೆ ನಮ್ಮ ಸಮಾಜದ ಹಿರಿಯರು ನಮಗೆ ಒಂದು ಪಾಠವನ್ನ ಕಲಿಸಿದ್ದಾರೆ. ಕಳ್ಳರ ದೋಸ್ತಿ ಮಾಡಿದ್ರೆ ಕಳ್ಳನ ಪಟ್ಟ, ಸುಳ್ಳರ ದೋಸ್ತಿ ಮಾಡಿದ್ರೆ ಸುಳ್ಳನ ಪಟ್ಟ. ನಿಮ್ಮ ಮಾಧ್ಯಮ ಯಾವ ರೀತಿ ಇರಬೇಕು ಅಂದ್ರೆ, ನೀನು ಬರೆದರೆ ಅದರಲ್ಲಿ ಒಂದು ಗರ್ಜನೆ ಇರಬೇಕು. ಸತ್ಯ ಮಹಾಪುರುಷರಿಗೆ ಮತ್ತು ಓದುವ ನಮ್ಮ ಪ್ರೀತಿಯ ಬಂಧುಗಳಿಗೆ ತಿಳಿದು ಅವರು ಜಾಗೃತರಾದರೆ ಸಾಕು. ಮೊದಲೊಂದು ಕಾಲ ಇತ್ತು, ಒಬ್ಬರಿಗೆ ಒಂದು ಮಗು ಇರಬೇಕಿತ್ತು. ಈ ಕಾಲದಲ್ಲಿ ಒಂದರಿಂದ ಆರು ಮಕ್ಕಳ ಸಮಯ ಬರ್ತಾ ಇತ್ತು. ಇಂತಹ ಚಾನಲ್ ನೋಡಿ ಒಂದು ಮಗು ಕೆಟ್ಟರೆ ಉಳಿದವರು ಕೆಡಬಾರದು ಅಂತ ನಾವು ಹಾಕುತ್ತಿದ್ದೇವೆ. ಈ ಮಾತನ್ನ ಗ್ರಾಮೀಣ ಜನರು ಕೇಳ್ತಾ ಇದ್ದು, ಮಾಧ್ಯಮದವರೇ ಎಲ್ಲಿದೆ ಸತ್ಯ? ಎಷ್ಟೋ ಗಿಡ ಮರಗಳು ಸಾವಿಗೆ ತುತ್ತಾಗ್ತಾ ಇವೆ.
ಮೊದಲೇ ಈ ಬಾರಿ ತಾಪಮಾನ ಹೆಚ್ಚಾಗಲಿದೆ, ಬರುವ ಸಮಯದಲ್ಲಿ ಕುಡಿಯಲು ನೀರು ಸಿಗೋದಿಲ್ಲ ಅನ್ನುವ ಪರಿಸ್ಥಿತಿ ನೋಡುವಂತಾಗಿದೆ. ಈ ರೀತಿ ಗಿಡ ಮರ ಕಡಿದುಕೊಂಡು ಹೋದರೆ ಪ್ರಕೃತಿ ಸುಡುವ ಮನೆಯಾಗುತ್ತೆ. ನೀವು ಇದೇ ರೀತಿ ಸುದ್ದಿ ಮಾಡಿ ನಾವಿದ್ದೇವೆ ಅಂತ ಹೇಳಿದ ಮಾತನ್ನ ನಾವು ಹಾಕ್ತಾ ಇದ್ದೇವೆ. ಇಷ್ಟೆಲ್ಲ ಹಗಲು ದರೋಡೆಗಳು ಒಂದೋ ಎರಡೋ ನಮ್ಮ ಮೊದಲಿನ ಸಿದ್ದರಾಮಯ್ಯನವರು ಈಗಿಲ್ಲ. ಮೊದಲು ನಮ್ಮ ಸಿದ್ದರಾಮಯ್ಯನವರು ಅಂತ ಇದ್ವಿ, ಸಿ ಎಂ ಬಂದ್ರೆ ಸಾಕು ಹೌದು ಹುಲಿಯ ಅನ್ನುವ ಭಾಷೆ ಬರ್ತಾ ಇತ್ತು. ಈಗ ಇವರ ರಾಜ್ಯ ಸರ್ಕಾರ ಭ್ರಷ್ಟಾಚಾರ ನೋಡಿದ್ರೆ ಮನೆಯಲ್ಲಿ ಇಲ್ಲಿ ಹೆಚ್ಚಾಗಿ ಜಾಳಿಗೆ ಹಿಡಿಯುತ್ತಾರೋ ಹಾಗೆ ಹಿಡಿಯುವ ಪರಿಸ್ಥಿತಿ ಲೋಕಾಯುಕ್ತ ಮತ್ತು ಸಿಬಿಐ ಹಾಗೂ ವಿರೋಧ ಪಕ್ಷದಾಗಿದೆ. ಇವರಿಬ್ಬರ ಜಗಳದಲ್ಲಿ ಅರಣ್ಯ ಇಲಾಖೆಯವರು ತಪ್ಪು ತುಪ್ಪವನ್ನ ತಿಂತಾ ಇದ್ದಾರೆ. ಇದನ್ನು ನೋಡಿಕೊಂಡಾಗ ನಮ್ಮ ನಮಗೆ ಮತ್ತೊಂದು ಉದಾಹರಣೆ ನೆನಪಿಗೆ ಬರುತ್ತೆ. ನಮ್ಮ ಅಥಣಿ ಮತಕ್ಷೇತ್ರದಲ್ಲಿ ಗಿಡ ಮರ ಉಳಿಸ್ತಾರಾ ಮಾರಿಕೊಳ್ತಾರಾ ಅನ್ನುವ ಪ್ರಶ್ನೆ ಎದುರಾಗಿದ್ದು, ಬೇಗನೆ ಸಂಬಂಧಪಟ್ಟ ಅಧಿಕಾರಿಗಳು ಅರಣ್ಯವನ್ನ ಉಳಿಸಿಕೊಳ್ಬೇಕು. ನಮ್ಮ ನಾಡು, ನಮ್ಮ ನುಡಿ, ಗಂಧದ ಗುಡಿ ಉಳಿಸಿಕೊಳ್ಳಬೇಕು. ಇದರಿಂದ ನಮಗೆ ಸುಖ ಶಾಂತಿ ವಾತಾವರಣ ಸೃಷ್ಟಿಯಾಗಬೇಕು ಅನ್ನುವುದು ಸಾರ್ವಜನಿಕರ ಕಿವಿ ಮಾತು. ಮುಂದಿನ ಸಂಚಿಕೆಯಲ್ಲಿ ಅರಣ್ಯ ಇಲಾಖೆಯ ಕೂಲ್ಜಾ ಸಿಮ್ ಸಿಮ್ ವರದಿ ಕಾದು ನೋಡಿ.
ಹಸುರಿನ ಬನಸಿರಿಗೆ ಒಲಿದು ಸೌಂದರ್ಯ ಸರಸ್ವತಿ ಧರೆಗಿಳಿದು ಹರಿಯುವ ನದಿಯಲ್ಲಿ ಈಜಾಡಿ ಹೂಬನದಲ್ಲಿ ನಲಿಯುತ ಓಲಾಡಿ.